ಪ್ರಿಯ ವೀಕ್ಷಕರೇ, ಕರ್ನಾಟಕ ಲೋಕಸಭಾ ಚುನಾವಣೆಗೆ ಈಗ ಕ್ಷಣಗಣನೆ ಶುರುವಾಗಿದೆ. ಆದರೂ ಕೂಡ ಇಂತಹ ಸಂದರ್ಭದಲ್ಲೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಬಂದು ಕನ್ನಡಿಗರನ್ನು ಮುಟ್ಟಾಳರು ಎಂದು ತಿಳಿದಿರ್ತಕ್ಕಂಥ ಮಾನ್ಯ ಪ್ರಧಾನಿ ಮೋದಿಯವರು ಮತ್ತೆ ಪದೇ ಪದೇ ಸುಳ್ಳುಗಳನ್ನು ಹೇಳ್ತಾನೇ ಇದ್ದಾರೆ. ಹಾಗಾಗಿ ಅವರ ಸುಳ್ಳುಗಳನ್ನು ಡಿಕೋಡ್ ಮಾಡಲೇಬೇಕಾದ ಸಂದಿಗ್ಧ ಪರಿಸ್ಥಿತಿಗೆ ನಾವು ಕೂಡ ಒಳಗಾಗಿದ್ದೇವೆ. ಕಳೆದ ವಾರ ಕರ್ನಾಟಕಕ್ಕೆ ಚುನಾವಣಾ ಪ್ರಚಾರಕ್ಕೆ ಅಂತ ಬಂದಿದ್ದ ಪ್ರಧಾನಿ narendra modi ಮತ್ತು ಮಾಜಿ ಪ್ರಧಾನಿಗಳಾದಂತಹ hd Devegowda ಅವರು ಪೈಪೋಟಿಗೆ ಬಿದ್ದವರಂತೆ ಸುಳ್ಳು ಹೇಳಿದ್ದಾರೆ ಒಂದು ಸಮಾರಂಭದಲ್ಲಿ. ಅವರಿಬ್ಬರು ಹೇಳಿದ ಸರಣಿ ಸುಳ್ಳುಗಳನ್ನು ಈಗ ಡಿಕೋಡ್ ಮಾಡುವ ಸಮಯ ಬಂದಿದೆ. ಚುನಾವಣಾ ಪ್ರಚಾರದ ಹೆಸರಲ್ಲಿ ಹೋದಲ್ಲಿ ಬಂದಲ್ಲೆಲ್ಲ ಸುಳ್ಳು ಹೇಳೋ ಮೋದಿಯವರು ನಮ್ಮ ಕೋಲಾರದಲ್ಲಿ ಅಂಥದ್ದೇನು ಸುಳ್ಳು ಹೇಳಿದ್ದಾರೆ, ಬನ್ನಿ ನೋಡೋಣ. ಮೋದಿ ಹೇಳಿದ ಮೊದಲ ಸುಳ್ಳು, 2014ಕ್ಕೂ ಮೊದಲು ವಿವಿಧ ಮೂಲಗಳಿಂದ ತೆರಿಗೆ ಸಂಗ್ರಹ ಮಾಡ್ತಾಯಿದ್ರು. ಜನರಿಂದ ವಿಪರೀತವಾದಂತಹ ಪರೋಕ್ಷ ತೆರಿಗೆಗಳನ್ನು ವಸೂಲಿ ಮಾಡಲಾಗ್ತಾ ಇತ್ತು. ಇದೀಗ GST ಬಂದ ನಂತರ ಜನರ ಮೇಲಿದ್ದ ತೆರಿಗೆಯ ಹೊರೆ ಕಡಿಮೆಯಾಗಿದೆ. ಅಂದರೆ ಜನ GST ಬಂದ ಮೇಲೆ ಕಡಿಮೆ ಪ್ರಮಾಣದ ತೆರಿಗೆಯನ್ನು ಕಟ್ತಾ ಇದ್ದಾರೆ ಅಂತ ಒಂದು ಸಭೆಯಲ್ಲಿ ಪ್ರಧಾನಿ ಮೋದಿ ಅವರು HD ದೇವೇಗೌಡರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಈ ಥರ ಮಾತು ಹೇಳ್ತಾರೆ. ಸತ್ಯ ಏನಪ್ಪ ಅಂದರೆ, ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದ ಕಾಲದಲ್ಲಿ ಕೇಂದ್ರ ಸರ್ಕಾರಕ್ಕೆ 100 ರೂಪಾಯಿ ತೆರಿಗೆ ಬಂದರೆ ಈ ಪೈಕಿ 45.94 ರೂಪಾಯಿಗಳು ಸಾಮಾನ್ಯ ಜನರಿಂದ ಮತ್ತು 54.6 ರೂಪಾಯಿಯನ್ನು ಶ್ರೀಮಂತರಿಂದ ಸಂಗ್ರಹಿಸಲಾಗ್ತಾ ಇತ್ತು. ಆದರೆ GST ಬಂದ ಮೇಲೆ 2020-21ನೇ ವರ್ಷದ ಕೇಂದ್ರ ಸರ್ಕಾರವೇ ನೀಡಿರುವ ದಾಖಲೆಯ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಬರ್ತಕ್ಕಂಥ 100 ರೂಪಾಯಿ ತೆರಿಗೆ ಹಣದಲ್ಲಿ ಬಡವರು ಹಾಗೂ ದುಡಿಯುವ ಜನರಿಂದ 61.3 ರೂಪಾಯಿಯನ್ನು ಸಂಗ್ರಹಿಸಿದ್ರೆ ಶ್ರೀಮಂತರಿಂದ 38.7 ರೂಪಾಯಿಗಳನ್ನು ಮಾತ್ರ ಸಂಗ್ರಹಿಸಲಾಗ್ತಾ ಇದೆ. ಇನ್ನು 2023-24ರಲ್ಲೂ ಕೂಡ ಈ ಪ್ರಮಾಣ 55% ಮತ್ತು 45 ರೂಗಳಲ್ಲೇ ಇದೆ. ಅಂದರೆ ಬಡವರು 55 ರೂಪಾಯಿ ತೆರಿಗೆ ಕಟ್ತಾ ಇದ್ದಾರೆ, ಶ್ರೀಮಂತರು 45 ರೂಪಾಯಿ ಮಾತ್ರ ತೆರಿಗೆ ಕಟ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ದಾಖಲೆಗಳಲ್ಲೇ ಇಷ್ಟೆಲ್ಲ ಸತ್ಯಗಳು ಬಟಾಬಯಲು ಮಾಡಿದರೂ ಸಹ ಮೋದಿ ಅದ್ಯಾವ ಧೈರ್ಯದಲ್ಲಿ ಈ ಥರದ ಸುಳ್ಳು ಹೇಳ್ತಾರೆ ನಮ್ಮ ಜನರ ಮುಂದೆ? ಇನ್ನು ಈ ದೇಶದ 5% ಜನರ ಬಳಿ ಮಾತ್ರ ದೇಶದ 80% ಸಂಪತ್ತಿದೆ. ಇವರಿಂದ ಸಂಗ್ರಹಿಸಲಾಗುತ್ತಿರುವ ತೆರಿಗೆ ಪ್ರಮಾಣ ಎಷ್ಟು ಎಂಬ ಬಗ್ಗೆ ಮಾತ್ರ ಈವರೆಗೂ ನಿಖರವಾದ ದಾಖಲೆಗಳಿಲ್ಲ. ಆದರೆ ಮೋದಿ ಈ ಬಗ್ಗೆ ಮಾತನಾಡದೆ ಬರೀ ಸುಳ್ಳುಗಳನ್ನೇ ಹೇಳಿ ಕಾಲ ಕಳೀತಾ ಇದ್ದಾರೆ. ನಮ್ಮ ಕನ್ನಡಿಗರನ್ನು ಮುಟ್ಟಾಳರು ಅಂತ ತಿಳ್ಕೊಂಡಿದ್ದಾರೋ ಏನೋ, ಅಥವಾ ನಾನು ಏನು ಹೇಳಿದ್ರು ಇವರು ನಂಬ್ತಾರೆ ಅಂತ ಅಂದ್ಕೊಂಡಿದ್ದಾರೋ ಏನೋ, ಪದೇ ಪದೇ ತೆರಿಗೆ ವಿಚಾರದಲ್ಲಿ ಮೋದಿ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಸಚಿವರು ಸುಳ್ಳು ಹೇಳ್ತಾ ಇರೋದು ಬಟ ಬಯಲಾಗ್ತಾನೆ ಇದೆ. ಮೋದಿ ಹೇಳಿದ ಎರಡನೇ ಸುಳ್ಳು, congress ಆಧಾರ್ ಕಾರ್ಡ್ ಯೋಜನೆಯನ್ನು ವಿರೋಧಿಸಿತ್ತು. ಆ ಸಭೆಯಲ್ಲಿ ಈಗೂ ಕೂಡ ಪ್ರಧಾನಿ ಮೋದಿ ಅವರು ಹೇಳಿದರು. ಸತ್ಯ ಏನಪ್ಪ ಅಂದರೆ, ಆಧಾರ್ ಯೋಜನೆಯನ್ನು ಪ್ರಾರಂಭಿಸಿದ್ದೇ ಮನಮೋಹನ್ ಸಿಂಗ್ರವರು ಪ್ರಧಾನಿಯಾಗಿದ್ದಾಗ. 2009ರಲ್ಲಿ ಕರ್ನಾಟಕದವರೇ ಆದ ನಂದನ್ ನೀಲೇಕಣಿಯವರ ಅಧ್ಯಕ್ಷತೆಯಲ್ಲಿ ಆಧಾರ್ ಯೋಜನೆಯನ್ನು ಪ್ರಾರಂಭಿಸಲಾಯಿತು. ವಾಸ್ತವವಾಗಿ ಆಧಾರ್ ಯೋಜನೆಯನ್ನು ವಿರೋಧ ಮಾಡಿದ್ದು ಆ ಕಾಲದಲ್ಲಿ BJPಯವರು ಹಾಗೂ ಶ್ರೀಯುತ narendra modi ಅವರು. 2009ರಲ್ಲಿ ತಮಿಳುನಾಡಿನ ತಿರುಚಿ ಎಂಬ ಜಿಲ್ಲೆಯಲ್ಲಿ ಭಾಷಣ ಮಾಡುವಾಗ ಮೋದಿ ಅವರು ಏನು ಹೇಳಿದರು ಅಂದರೆ, ಆಧಾರ್ ಯೋಜನೆಯಿಂದ ಯಾರಿಗೆ ಲಾಭ ಆಗತ್ತೆ, ಆ ಯೋಜನೆಗೆ ಎಷ್ಟು ಖರ್ಚಾಗತ್ತೆ, ಆಧಾರ್ ಕಾರ್ಡಿನಿಂದ ಜನರು ಗಂಭೀರ ಸಂಕಟ ಅನುಭವಿಸಬೇಕಾಗತ್ತೆ ಅಂತ ಹೇಳಿ ಇದೇ ಪ್ರಧಾನಿ narendra modi ಅವರು ಭಾಷಣ ಮಾಡಿದರು. ಅಷ್ಟೇ ಅಲ್ಲ ಗೆಳೆಯರೆ, 2014ರಲ್ಲಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ one Aadhaar there is no vision only political gimmick ಅಂತ ಅವರೇ ಟ್ವೀಟ್ ಮಾಡಿ ಛೇಡಿಸಿದರು. ಆದರೆ ಈಗ ಕರ್ನಾಟಕದ ಜನರನ್ನು ಮುಟ್ಟಾಳರು ಅಂದುಕೊಂಡಿರ್ತಕ್ಕಂಥ ಪ್ರಧಾನಿ narendra modi ಅವರು, ಈ ವಿಚಾರ ಕನ್ನಡಿಗರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿರೋ ಪ್ರಧಾನಿ narendra modi ಅವರು ಹಾಗೆ ಉಲ್ಟಾ ಹೊಡೆದಿದ್ದಾರೆ. ಇದೇ ಸಭೆಯಲ್ಲಿ ಮೋದಿಯವರು ಹೇಳಿರೋ ಮೂರನೇ ಸುಳ್ಳು ಏನಪ್ಪ ಅಂದರೆ, congress ಡಿಜಿಟಲ್ ಯೋಜನೆಯನ್ನು ವಿರೋಧಿಸಿತ್ತು. ಹೌದಾ? congress ಡಿಜಿಟಲ್ ಯೋಜನೆಯನ್ನು ವಿರೋಧಿಸಿತ್ತಾ? ಸತ್ಯ ಏನಪ್ಪ ಅಂದರೆ, ಡಿಜಿಟಲ್ ಇಂಡಿಯಾ ಯೋಜನೆಯ ಪಿತಾಮಹ ಮೋದಿ ಅವರಲ್ಲ, ಬದಲಾಗಿ ದಿವಂಗತ ಮಾಜಿ ಪ್ರಧಾನಿಗಳಾದಂತಹ ರಾಜೀವ್ ಗಾಂಧಿಯವರು. ದೇಶದಲ್ಲಿ ಕಂಪ್ಯೂಟರ್ ಕ್ರಾಂತಿಯ ಯುಗಕ್ಕೆ ನಾಂದಿ ಹಾಡಿದ್ದೇ ರಾಜೀವ್ ಗಾಂಧಿ. ಪ್ರತಿಯೊಬ್ಬರಿಗೂ ಇದು ಗೊತ್ತಿರೋ ವಿಷಯ. ಅವರು 1986ರ ಹೊತ್ತಿಗಾಗಲೇ ರೈಲ್ವೆ ಟಿಕೆಟ್ಗಳನ್ನು ಕಂಪ್ಯೂಟರ್ ಮೂಲಕ ಬುಕ್ ಮಾಡಿಕೊಳ್ಳುವ ಸೌಲಭ್ಯವನ್ನು ಪ್ರಾರಂಭಿಸಿದರು. ಅದಕ್ಕೂ ಮೊದಲು ನಮ್ಮ ರಾಜ್ಯದಲ್ಲಿ ದೇವರಾಜ ಅರಸು ಅವರು 1976ರ ಹೊತ್ತಿಗಾಗಲೇ ಎಲೆಕ್ಟ್ರಾನಿಕ್ ಸಿಟಿಯನ್ನೇ ಕಟ್ಟಿ ಹೆಸರಾಗಿದ್ದವರು. congress ನವರೇ ಆದಂತಹ ಮಾಜಿ ಮುಖ್ಯಮಂತ್ರಿ SM Krishna ಅವರು ಬೆಂಗಳೂರನ್ನು ಸಿಲಿಕಾನ್ ಸಿಟಿಯನ್ನಾಗಿ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಎಷ್ಟರ ಮಟ್ಟಿಗೆ ಶ್ರಮಿಸಿದ್ದಾರೆ ಅಂತಕ್ಕಂಥ ವಿಚಾರ ಸ್ವತಃ BJP ನಾಯಕರಿಗೆ ಗೊತ್ತು. ಅವರೀಗ BJPನಲ್ಲೇ ಇದ್ದಾರೆ, ಬೇಕಿದ್ರೆ ಅವರು ಕೇಳಿ ತಿಳ್ಕೋಬೋದು. ಮೋದಿಯವರು ಇದೇ ಸಮಾರಂಭದಲ್ಲಿ ಹೇಳಿರ್ತಕ್ಕಂಥ ನಾಲ್ಕನೇ ಸುಳ್ಳು ಏನಪ್ಪಾ ಅಂದರೆ, ಸುಳ್ಳುಗಳನ್ನು ಪ್ರಧಾನಿ narendra modi ಅವರು ತಮ್ಮ ಭಾಷಣದ ಉದ್ದಕ್ಕೂ ಹೇಳಿದ್ದಾರೆ. ಅದರಲ್ಲಿ ನಮ್ಮ ಮೆಟ್ರೋ ಕೂಡ ತಪ್ಪಿಲ್ಲ. ಮೆಟ್ರೋ ಸಂಪರ್ಕವನ್ನು 17 ಕಿಲೋಮೀಟರಿಂದ 72 ಕಿಲೋಮೀಟರ್ಗೆ ಏರಿಸಿದ್ದೇವೆ. ಬೆಂಗಳೂರಿಗೆ ಸಬ್ಬರ್ಬನ್ ರೈಲು ಕೂಡ ಸಿಗಲಿದೆ. ಬೆಂಗಳೂರಿಗೆ ಬುಲೆಟ್ ಟ್ರೈನ್ ಶೀಘ್ರದಲ್ಲೇ ಕೊಡ್ತೇವೆ ಅಂತ ಕರ್ನಾಟಕದ ಜನರ ತಲೆ ಮೇಲೆ ಒಡೆದಂತೆ ರೈಲು ಓಡಿಸಿದ್ದಾರೆ. ವಾಸ್ತವಾಂಶ ಏನಪ್ಪ ಅಂದರೆ, ಮೆಟ್ರೋ ಯೋಜನೆಯಲ್ಲಿ ಮೋದಿ ಸರ್ಕಾರದ ಕೊಡುಗೆ ಎಷ್ಟಿದೆ ಅಂತ ಈ ಭಾಷಣದ ವೇಳೆ ಮೋದಿ ಅವರು ಹೇಳಿಲ್ಲ. ಪಕ್ಕದಲ್ಲೇ ಕೂತಿದ್ದ ದೇವೇಗೌಡರಿಗೂ ಕೂಡ ಸತ್ಯ ಗೊತ್ತು, ಆದರೂ ಕೂಡ ಅವರು ಕೂಡ ಮೋದಿ ಭಜನೆ ಮಾಡಿಕೊಂಡು ಕರ್ನಾಟಕದ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಹೊರತು ಸತ್ಯ ಏನು ಅಂತ ಜನರಿಗೆ ಹೇಳಲಿಲ್ಲ. ಸತ್ಯ ಏನಪ್ಪ ಅಂದರೆ, ಮೆಟ್ರೋ ಯೋಜನೆಯನ್ನು ಪ್ರಾರಂಭಿಸಿದ್ದು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ. 2011ರಲ್ಲಿ ಮೆಟ್ರೋ ಯೋಜನೆ ಪ್ರಾರಂಭ ಆಗುತ್ತೆ. ಆಗ ಕರ್ನಾಟಕದಲ್ಲಿ BJP ಸರ್ಕಾರ ಇದ್ದರೂ ಸಹ ಮನಮೋಹನ್ ಸಿಂಗ್ ಅವರು ಮೆಟ್ರೋ ಯೋಜನೆಗೆ ಅನುಮತಿ ಕೊಡ್ತಾರೆ. ಮೆಟ್ರೋ ಯೋಜನೆಗೆ ಇದುವರೆಗೂ ಖರ್ಚಾಗಿರುವ ಹಣದಲ್ಲಿ ಕೇಂದ್ರದ ಪಾಲು ಕೇವಲ 15.8% ಮಾತ್ರ. ಇನ್ನುಳಿದ 84.2% ಹಣವನ್ನು ಕರ್ನಾಟಕ ಸರ್ಕಾರ ತನ್ನ ಖಜಾನೆಯಿಂದನೇ ಭರ್ತಿ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ನೀವು ತಿಳ್ಕೋಬೇಕು ವೀಕ್ಷಕರೇ. ಇನ್ನು ಸಬ್ಬರ್ಬನ್ ರೈಲು ಯೋಜನೆಯ ಕುರಿತು ಸಹ ಮೋದಿ ಅವರು ಪ್ರಸ್ತಾಪಿಸಿದ್ದಾರೆ. ಕೇಂದ್ರದಲ್ಲಿ ಈ ವರ್ಷದ ಬಜೆಟ್ನಲ್ಲಿ 1 ರೂಪಾಯಿಯನ್ನು ಸಹ ಬೆಂಗಳೂರು ಸಬ್ಬರ್ಬನ್ ರೈಲು ಯೋಜನೆಗೆ ಕೇಂದ್ರ ಸರ್ಕಾರ ಮೀಸಲಿಟ್ಟಿಲ್ಲ. ಆದರೂ ಸಹ ಮೋದಿ ಅವರು ರೈಲು ಓಡಿಸೋದನ್ನು ಕರ್ನಾಟಕಕ್ಕೆ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಬಂದು ರೈಲು ಓಡಿಸೋದನ್ನ ಅವರು ನಿಲ್ಲಿಸ್ತಾ ಇಲ್ಲ. ಇನ್ನು ಬುಲೆಟ್ ಟ್ರೈನ್ ಬಗ್ಗೆ ಮಾತಾಡಬೇಕು ಅಂದರೆ, ಅಹಮದಾಬಾದ್ ಮತ್ತು ಮುಂಬೈ ನಡುವಿನ ಬುಲೆಟ್ ಟ್ರೈನ್ ಯೋಜನೆ ಶುರುವಾಗಿ 10 ವರ್ಷ ಆದರೂ ರೈಲು ಮಾತ್ರ ಇನ್ನೂ ಓಡಿಸಿಲ್ಲ. ಸದ್ಯಕ್ಕಂತೂ ದೇಶದಲ್ಲಿ ಓಡ್ತಾ ಇರೋದಂತೂ ಒಂದೇ ಟ್ರೈನು, ಅದು ಮೋದಿ ಟ್ರೈನು. ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಬುಲೆಟ್ ಟ್ರೈನ್ ಓಡಿಸ್ತೇವೆ ಅಂತ ಮೋದಿ ಹೇಳಿದ್ರೆ ಅದನ್ನು ಕಣ್ಣು ಮುಚ್ಚಿ ಕೇಳೋಕೆ ಇದು ಉತ್ತರ ಪ್ರದೇಶವೂ ಅಲ್ಲ, ಬಿಹಾರವೂ ಅಲ್ಲ ಎಂಬುದು ಪಾಪ ಅವರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಮೋದಿಯವರು ಹೇಳಿದ ಐದನೇ ಸುಳ್ಳು, ದೇಶದಲ್ಲಿ ಅನೇಕ ಗ್ರಾಮಗಳಿಗೆ ವಿದ್ಯುತ್, ಕುಡಿಯುವ ನೀರು ಸಿಕ್ಕಿರಲಿಲ್ಲ. ಮೋದಿ ಸರ್ಕಾರ ಬಂದ ಬಳಿಕ ಇದೆಲ್ಲ ಸಿಕ್ಕಿದೆ. ವಾಸ್ತವದಲ್ಲಿ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಕೆಲಸ ಮಾಡಿರೋದು ಸಾಸಿವೆ ಕಾಳಿನಷ್ಟು, ಆದರೆ ಪ್ರಚಾರ ಮಾತ್ರ ಹಿಮಾಲಯದಷ್ಟು ಎಂಬಂತಿದೆ ಮೋದಿ ಅವರ ಈ ಮಾತು. ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕದ ವಿಚಾರದಲ್ಲಂತೂ ಮೋದಿ ಅವರು ಪದೇ ಪದೇ ಸುಳ್ಳು ಹೇಳ್ತಾನೇ ಇದ್ದಾರೆ. ತಾವು ಪ್ರಧಾನಿಯಾಗುವವರೆಗೂ ದೇಶದ ಯಾವ ಗ್ರಾಮಗಳಲ್ಲೂ ವಿದ್ಯುತ್ ಸಂಪರ್ಕವೇ ಇರಲಿಲ್ಲ ಎಂಬ ರೀತಿಯಲ್ಲಿದೆ ಇವರು ಸುಳ್ಳು. ವಾಸ್ತವದಲ್ಲಿ ದೇಶದಲ್ಲಿ 5,93,732 ಗ್ರಾಮಗಳಿದೆ. ದೇಶಕ್ಕೆ ಸ್ವತಂತ್ರ ಬಂದಾಗ ಕೇವಲ 1,500 ಗ್ರಾಮಗಳಿಗೆ ಮಾತ್ರ ವಿದ್ಯುತ್ ಸಂಪರ್ಕ ನೀಡಲಾಗಿತ್ತು. 2014ರ ವೇಳೆಗೆ 5,75,282 ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ನೀಡಲಾಗಿತ್ತು. ಮನಮೋಹನ್ ಸಿಂಗ್ ಅವರ ನೇತೃತ್ವದ UPA ಸರ್ಕಾರ ತನ್ನ 10 ವರ್ಷಗಳ ಅವಧಿಯಲ್ಲಿ ಅಂದರೆ 2014ರವರೆಗೆ 1,06,548 ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ನೀಡಿತ್ತು. ಬಾಕಿ ಇದ್ದ ಗ್ರಾಮಗಳ ಸಂಖ್ಯೆ ಅಂದರೆ narendra modi ಪ್ರಧಾನಿಯಾಗಬೇಕಾದ ಕಾಲದಲ್ಲಿ ಬಾಕಿ ಇದ್ದ ಗ್ರಾಮಗಳ ಸಂಖ್ಯೆ 18,452 ಮಾತ್ರ. ಈ ಗ್ರಾಮಗಳಿಗೂ ಸಹ ಇದುವರೆಗೂ ಕಳೆದ 10 ವರ್ಷದಲ್ಲಿ ಪೂರ್ಣ ಪ್ರಮಾಣದ ಮೋದಿಯವರಿಂದ ಪೂರ್ಣ ಪ್ರಮಾಣದ ವಿದ್ಯುತ್ ಸಂಪರ್ಕ ನೀಡಲಾಗಿಲ್ಲ. ಮಾಡಿದ್ದು ಬಿಡಿಗಾಸಿನಷ್ಟಾದರೂ ಮಾತ್ರ ಪ್ರಚಾರ ಬೆಟ್ಟದಷ್ಟು ಅಂತ ಹೇಳ್ತಾರಲ್ಲ, ಅದು ಮೋದಿಯವರ ವರ್ತನೆಗೆ ಸಾಕ್ಷಾತ್ ಅನ್ವಯಿಸುತ್ತೆ. ಕಳೆದ ವಾರ ಕರ್ನಾಟಕಕ್ಕೆ ಚುನಾವಣಾ ಪ್ರಚಾರಕ್ಕೆ ಅಂತ ಆಗಮಿಸಿದ್ದಂತಹ ಪ್ರಧಾನಿ narendra modi ಅವರು ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರಲ್ಲಿ ಎರಡೂ ಕಡೆ ಪದೇ ಪದೇ ಪ್ರಸ್ತಾಪಿಸಿದ್ದ ಮಾತು ಏನಪ್ಪ ಅಂದರೆ, ನಾನು ಬಡವನ ಮಗ ಮತ್ತು ನನಗೆ ಬಡವರ ಕಷ್ಟ ಅರ್ಥ ಆಗ್ತದೆ. ಇದಂತೂ ಈ ದೇಶ ಕಂಡ ಅತಿ ದೊಡ್ಡ ಸುಳ್ಳು ಗೆಳೆಯರೆ. ಮೋದಿ ಅವರು ಬಡ ಮಧ್ಯಮ ಕುಟುಂಬದಲ್ಲಿ ಹುಟ್ಟಿರ್ಬೋದು, ಆದರೆ RSS ಮತ್ತು BJP ಸ್ವಭಾವತಃ ಬಡವರ ವಿರೋಧಿ ಮತ್ತು ಕಾರ್ಪೊರೇಟ್ ಬಂಡವಾಳಿಗರ ಪರ ಅಂತ ನಾವು ಬಿಡಿಸಿ ಹೇಳಬೇಕಾಗಿಲ್ಲ. ಮೋದಿಯವರು ಬಡವರ ಪರವಾಗಿದ್ದರೆ ಅಡುಗೆ ಸಿಲಿಂಡರ್ಗಳ ಮೇಲಿದ್ದ ಸಬ್ಸಿಡಿಯನ್ನು ಸಂಪೂರ್ಣ ರದ್ದು ಮಾಡ್ತಾ ಇರಲಿಲ್ಲ. 2014ರಲ್ಲಿ 410 ರೂಪಾಯಿ ಇದ್ದ ಸಿಲಿಂಡರ್ ಬೆಲೆ ಇವತ್ತು 1100 ರೂಪಾಯಿ ಆಗಿದೆಯಲ್ಲ, ಬಡವರು ಹೇಗೆ ಅಡುಗೆ ಮಾಡಿ ಊಟ ಮಾಡಬೇಕು? ಮೋದಿಯವರು ಬಡವರ ಪರವಾಗಿದ್ದರೆ 46 ರೂಪಾಯಿ ಇದ್ದ ಡೀಸೆಲ್ ಪೆಟ್ರೋಲ್ ಬೆಲೆ ಇವತ್ತು 100 ರೂಪಾಯಿ ಗಡಿ ದಾಟಿದೆ ಅಲ್ಲ, ಇದ್ರ ಬಗ್ಗೆ ಯಾಕೆ ಅವರು ಮಾತಾಡ್ತಾನೆ ಇಲ್ಲ? ಇನ್ನು ದೇಶದಾದ್ಯಂತ ಟೋಲ್ಗಳ ದರ ಅಂತೂ 100% 200% ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ರೈಲ್ವೆ ಟಿಕೆಟ್ ದರನೂ ಕೂಡ 200% ಹೆಚ್ಚಾಗಿದೆ. ಶ್ರೀಮಂತರ ಕಾರ್ಪೊರೇಟ್ ತೆರಿಗೆ ಮಾತ್ರ ಮತ್ತೆ ಮತ್ತೆ ಕಡಿಮೆ ಆಗ್ತಾನೇ ಇದೆ. 30% 22%ಗೆ ಇಳಿಸಲಾಗಿದೆ. ಆದರೆ ಬಡವರ ಮೇಲಿನ ತೆರಿಗೆ ಮಾತ್ರ ದುಪ್ಪಟ್ಟಾಗ್ತಾನೇ ಇದೆ. ಹೀಗೆ ಈ ಇಲ್ಲಗಳ ಪಟ್ಟಿ ದೊಡ್ಡದಾಗಿ ಬೆಳೀತಾನೇ ಇದೆ. ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಮೋದಿಯವರ ಏಳನೇ ಸುಳ್ಳು ಏನಂದರೆ, ಕರ್ನಾಟಕದ ಜನರಿಗೆ 5 ಕೆಜಿ ಅಕ್ಕಿ ಉಚಿತವಾಗಿ ಸಿಗತ್ತೆ ಅನ್ನೋ ಕಲ್ಪನೆಯೇ ಇರಲಿಲ್ಲ. ಕೇಂದ್ರದಲ್ಲಿ BJP ಸರ್ಕಾರ ಬಂದ ನಂತರ ನಾವು ಪ್ರತಿ ಕುಟುಂಬಕ್ಕೆ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದೇವೆ, ಇನ್ನು 5 ವರ್ಷಗಳ ಕಾಲ ಇದು ಮುಂದುವರಿಯುತ್ತದೆ ಅಂತ ಅವ್ರು ಹೇಳ್ತಾರೆ. ಬಟ್ ವಾಸ್ತವ ಏನಪ್ಪ ಅಂದರೆ, ಆಹಾರ ಖಾತ್ರಿ ಯೋಜನೆಯನ್ನು ಪ್ರಾರಂಭಿಸಿದ್ದೇ ಮನಮೋಹನ್ ಸಿಂಗ್ ಅವರ ನೇತೃತ್ವದ UPA ಸರ್ಕಾರದ ಅವಧಿಯಲ್ಲಿ. ದೇಶದಲ್ಲಿ 82 ಕೋಟಿ ಜನರಿಗೆ ತಿಂಗಳಿಗೆ ತಲಾ 5 ಕೆಜಿ ಅಕ್ಕಿ ಗೋಧಿಯನ್ನು ಕೊಡುವ ಕಾಯ್ದೆಯನ್ನು ಆಹಾರದ ಹಕ್ಕುಗಳಲ್ಲಿ ಸೇರಿಸಿದ್ದೇ ಮಾಜಿ ಪ್ರಧಾನಿಯಾದಂತಹ ಮನಮೋಹನ್ ಸಿಂಗ್ ಅವರು. ಆಹಾರ ಖಾತ್ರಿ ಯೋಜನೆಯನ್ನು BJP ಹಿರಿಯ ನಾಯಕರುಗಳೆಲ್ಲ ಆ ಕಾಲದಲ್ಲಿ ವಿರೋಧಿಸಿದ್ರು. ಮೋದಿಯವರು ಈಗ ಆ ಕ್ರೆಡಿಟ್ ತಗೊಳ್ಳೋಕ್ಕೆ ನೋಡ್ತಾ ಇದ್ದಾರೆ. ಮೋದಿಯವರು ಹೇಳಿದ 8ನೇ ಸುಳ್ಳು, congress ನವರು ಬೆಂಗಳೂರನ್ನು ಭಯಾನಕ ನಗರ ಮಾಡಿದ್ದಾರೆ, ಟ್ಯಾಕ್ಸ್ ಸಿಟಿಯಿಂದ ಟ್ಯಾಂಕರ್ ಸಿಟಿ ಮಾಡಿದ್ದಾರೆ ಅಂತ ಅವರು ದೂಷಿಸಿದ್ದಾರೆ. ಮೋದಿಯವರು ತಾನು ಈ ದೇಶದ ಪ್ರಧಾನಿ, ಪ್ರಧಾನಿ ಹುದ್ದೆಗೆ ಒಂದು ಘನತೆ ಇದೆ ಎಂಬುದನ್ನು ಮರೆತು ಮಾತನಾಡುತ್ತಿರುವುದು ಅತ್ಯಂತ ದುರಂತದ ಸಂಗತಿ. ಕರ್ನಾಟಕ ಪ್ರಸ್ತುತ ಅತ್ಯಂತ ಭೀಕರ ಬರಗಾಲನ್ನು ಎದುರಿಸ್ತಾ ಇದೆ. ಬರ ಪರಿಹಾರ ಬಿಡುಗಡೆ ಕೋರಿ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲೇ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಮನವಿ ಮಾಡಿದೆ. ಕಂದಾಯ ಸಚಿವರಾದ ಕೃಷ್ಣೇ ಬೈರೇಗೌಡ ಅವರಂತೂ ಕೇಂದ್ರದ ಎಲ್ಲ ನಾಯಕರನ್ನ ಭೇಟಿಯಾಗಿ ಬರ ಪರಿಹಾರ ಬಿಡುಗಡೆಗೆ ಎಲ್ಲ ರೀತಿಯ ಪ್ರಯತ್ನ ನಡೆಸಿದ್ದಾರೆ. ಆದರೂ ನಮ್ಮ ಪಾಲಿನ ನ್ಯಾಯಯುತ ಹಣ, ನಮ್ಮ ಹಕ್ಕು ನಮಗಿನ್ನೂ ಬಂದಿಲ್ಲ. ಕೊನೆಗೆ ಇದೀಗ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಸುಪ್ರೀಂ ತಪರಾಕಿ ಹಾಕಿದ ಮೇಲೆ ಕೇಂದ್ರ ಸರ್ಕಾರ ಒಂದು ವಾರದಲ್ಲಿ ಬರ ಪರಿಹಾರ ಬಿಡುಗಡೆ ಮಾಡೋ ಸಂಬಂಧ ತೀರ್ಮಾನ ತೆಗೆದುಕೊಳ್ಳುವುದಾಗಿ ಹೇಳಿದೆ. ನಮ್ಮ ಬರ ಪರಿಹಾರದ ಹಣ 15ನೇ ಹಣಕಾಸು ಆಯೋಗದ ಶಿಫಾರಸಿನಂತೆ GST ವಿಶೇಷ ಅನುದಾನ ಬಿಡುಗಡೆ ಮಾಡೋದನ್ನು ಬಿಟ್ಟು ಮೋದಿ ಹೀಗೆ ಕುಡಿಯುವ ನೀರಿನ ಸಮಸ್ಯೆಯ ಬಗ್ಗೆಯೂ ಸಾಲು ಸಾಲು ಸುಳ್ಳು ಹೇಳುತ್ತಾ ಹೀಯಾಳಿಸುತ್ತಾ ಒಕ್ಕೂಟ ವ್ಯವಸ್ಥೆಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿಲ್ವೇ? ಈ ಬಾರಿ ನೇರ ತೆರಿಗೆಯಿಂದಲೇ ಕರ್ನಾಟಕದಿಂದ 2,66,472 ಕೋಟಿ ತೆರಿಗೆಯನ್ನು ಮೋದಿ ಸರ್ಕಾರ ಸಂಗ್ರಹಿಸಿದೆ. ನಮ್ಮ ರಾಜ್ಯಕ್ಕೆ 2023-24ಕ್ಕೆ ಕೊಟ್ಟಿದ್ದ ಗುರಿ ಕೇವಲ 2.23 ಲಕ್ಷ ಕೋಟಿ ರೂಪಾಯಿ ಮಾತ್ರ. ಆದರೆ ವಸೂಲಿಯಾದ ಹಣ 2.66 ಲಕ್ಷ ಕೋಟಿ ರೂಪಾಯಿ. ಈ ತೆರಿಗೆಯಲ್ಲಿ ಸಿಂಹಪಾಲು ಬೆಂಗಳೂರಿನಿಂದಲೇ ಸಂಗ್ರಹವಾಗುತ್ತೆ. ಆದರೆ ಮೋದಿ ಬೆಂಗಳೂರಿನಲ್ಲೇ ಸುಳ್ಳು ಹೇಳಿ ಹೋಗಿದ್ರೂ ಕೂಡ ಮಾಧ್ಯಮಗಳು ಈ ಬಗ್ಗೆ ಮೌನ ವಹಿಸಿರುವುದು ದುರದೃಷ್ಟಕರ. ಮತ್ತೊಂದು ವಿಚಾರದ ಬಗ್ಗೆ ನಾವು ಇಲ್ಲಿ ಗಮನಿಸಲೇಬೇಕು. ಅಂದರೆ GST ಜಾರಿಯಾದ ನಂತರ ರಾಜ್ಯಗಳ ಆರ್ಥಿಕ ಸ್ವಾಯತ್ತತೆ ಕಳೆದು ಹೋಗಿದೆ. ರಾಜ್ಯದ ತೆರಿಗೆ ಹಣ ಕೂಡ ಕೇಂದ್ರಕ್ಕೆ ಹೋಗ್ತಾ ಇದೆ. ಆದರೆ ಕೇಂದ್ರದ ತೆರಿಗೆ ಸಂಗ್ರಹ ಕೂಡ ಅಧಿಕವೇ ಆಗ್ತಾ ಇದೆ. GSTಯ ನಂತರ ಕೇಂದ್ರ ಸರ್ಕಾರದ ತೆರಿಗೆ ಸಂಗ್ರಹ ಗಣನೀಯವಾಗಿ ಅಧಿಕವಾಗ್ತಾ ಇದೆ. ಅಲ್ಲದೆ ಮೋದಿ ಅಧಿಕಾರಕ್ಕೆ ಬಂದ ನಂತರ ದೇಶದ ಸಾಲವೂ ಕೂಡ 53 ಲಕ್ಷ ಕೋಟಿಯಿಂದ 200 ಲಕ್ಷ ಕೋಟಿಗೆ ತಲುಪಿದೆ. ಆದರೆ ಕರ್ನಾಟಕ, ತಮಿಳುನಾಡು, ಕೇರಳ ಸೇರಿದಂತೆ ಹಲವು ರಾಜ್ಯಗಳಿಗೆ ಈವರೆಗೂ ತೆರಿಗೆ ಪಾಲು, ಸರಿಯಾದ ಸೂಕ್ತ ತೆರಿಗೆ ಪಾಲು, ಬರ ಪರಿಹಾರ ನೀಡೋದಕ್ಕೂ ಕೂಡ ಕೇಂದ್ರ ಹಿಂದೆ ಮುಂದೆ ನೋಡ್ತಾ ಇದೆ. ಹಾಗಂದರೆ ನಮ್ಮ ತೆರಿಗೆ ಹಣ, ವಿದೇಶಿ ಸಾಲ ಇವೆಲ್ಲ ಎಲ್ಲಿಗೆ ಹೋಗ್ತಾ ಇದೆ, ಇವೆಲ್ಲ ಏನಾದವು ಅನ್ನೋದು ಮಾತ್ರ ನಮಗೆ $1 ಮಿಲಿಯನ್ ಪ್ರಶ್ನೆ ಆಗಿದೆ. ಈ ಬಗ್ಗೆ ನಿಮಗೆ ಏನಾದ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಇಂತಹದ್ದೇ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.